ಈಗ ಸರ್ಕಾರ ಈಗ ಏನು ಮಂತ್ರಿ ಮಂಡಲವನ್ನು ವಿಸ್ತರಣೆ ಮಾಡೋದು, ಪುನರ್ರಚನೆ ಮಾಡೋದು ಆದಂಥ ಸಂದರ್ಭದಲ್ಲಿ ಬಹುಶಃ ಹಿರಿಯ ನಾಯಕರನ್ನ ಗುರುತಿಸುವಂಥದ್ದು ಸರ್ವಸೂಕ್ತ. ಯಾಕಂದರೆ ಜಯಚಂದ್ರ ಅವರ ನಾಲೆಡ್ಜ್ ಇದೆಯಲ್ಲ, ಅದು ಪೊಲಿಟಿಕಲ್ ನಾಲೆಡ್ಜ್ ಬೇರೆ, ಇರಿಗೇಷನ್ ನಾಲೆಡ್ಜ್ ಬೇರೆ ಮತ್ತು ಅಡ್ಮಿನಿಸ್ಟ್ರೇಷನ್ ನಾಲೆಡ್ಜ್ ಬೇರೆ. ಈ ಮೂರು ನಾಲೆಡ್ಜ್ ಇರುವಂಥ ಒಬ್ಬ ಅನುಭವಿ ಹಿರಿಯ ರಾಜಕೀಯ ಮುತ್ಸದ್ದಿ ಅಂತ ಹೇಳಿದ್ರೆ ಅದು ಮಾನ್ಯ ಟಿ ಬಿ ಜಯಚಂದ್ರರವರು. ಅವ್ರಿಗೆ ಎಲ್ಲ ವಿಷಯಗಳಲ್ಲೂ ಕೂಡ ಆಡಳಿತಾತ್ಮಕವಾಗಿ ಅತ್ಯಂತ ಅನುಭವ ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದರಿಂದ ನಾನು ಆ ಪಕ್ಷದ ಮುಖಂಡರು ಶಿವಕುಮಾರ್ ಸಿಕ್ಕರು ನಾನು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಸಿಕ್ಕರು ಕೂಡ ಮನವಿ ಮಾಡ್ತೇನೆ. ಅಂಥ ಹಿರಿಯರನ್ನ, ಅಂಥ ಮುತ್ಸದ್ದಿ ರಾಜಕಾರಣಿಗಳನ್ನ ನೀವು ಗುರುತಿಸೋದ್ರಿಂದ ಸರ್ಕಾರದ ಹಿರಿಮೆ ಹೆಚ್ಚುತ್ತದೆ. ಅದರಿಂದ ಬರುವಂಥ ಮಂತ್ರಿ ಮಂಡಲದ ವಿಸ್ತರಣೆಯಲ್ಲಿ ಮಾನ್ಯ ಜಯಚಂದ್ರ ಅವರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕು. ತನ್ಮೂಲಕ ನಾಡಿನ ಹಿತಕ್ಕಾಗಿ, ನಾಡಿನ ಅಭಿವೃದ್ಧಿಗಾಗಿ, ಆಡಳಿತ ಸುಧಾರಣೆಗಾಗಿ ಜಯಚಂದ್ರ ಅವರ ಹಿರಿತನವನ್ನು ಮತ್ತು ಅವರ ಅನುಭವವನ್ನು ನೀವು ಸದ್ಬಳಕೆ ಮಾಡಿಕೊಳ್ಬೇಕು ಸರ್ಕಾರ ಮತ್ತು ಅವರ ಪಕ್ಷ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನಲ್ಲಿ ಅವರ ಪಕ್ಷ ಸರಿಯಾದ ರೀತಿಯಲ್ಲಿ ಅವರ ಸೇವೆಯನ್ನು ಬಳಕೆ ಮಾಡಿಕೊಳ್ಳಲಿ ಹಾಗೆ ಅಂತೇಳಿ, ಆ ನಿಟ್ಟಿನಲ್ಲಿ ಅವರ ಪಕ್ಷ ಅವರ ಸೇವೆಯನ್ನು ಗುರುತಿಸಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಮ್ಮ ಪಂಚಾಯಿತಿ ಅಧಿಕಾರಿಗಳು ಅವರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೆ ನಾನು. ಬಹುಶಃ ನಮ್ಮ ತಾಲೂಕಿಗೆ ಇವತ್ತು ಮೂರು ನದಿ ಮೂಲಗಳಿಂದ ನೀರು ಬರ್ತಾ ಇರೋದನ್ನು ನಾವು ಕಾಣ್ತೇವೆ. ಒಂದು ಎತ್ತಿನಹೊಳೆ, ಇನ್ನೊಂದು ಅಪ್ಪರ ಭದ್ರ, ಇನ್ನೊಂದು ಹೇಮಾವತಿ. ಈ ಮೂರು ಇರಿಗೇಷನ್ ಪ್ರಾಜೆಕ್ಟ್ಗಳು ಇವತ್ತು ನಮ್ಮ ತಾಲೂಕಿಗೆ ಬರಲಿಕ್ಕೆ ಬಹುಶಃ ನಮ್ಮ ದಿವಂಗತ ಮೂಡ್ಲಿಗಿರಿಯಪ್ಪನವರು ಮತ್ತು ದಿವಂಗತ ರಂಗನಾಥಪ್ಪನವರು ಇವರೆಲ್ಲರಿಗಿನ ಜೊತೆಗೂಡಿ ಮುಖ್ಯವಾಗಿ ಜಯಚಂದ್ರ ಅವರ ವಿಷನ್ ಮತ್ತು ಪ್ಲ್ಯಾನ್ ಕಾರಣ. ಹಾಗಾಗಿನೇ ಇವತ್ತು ಕಳೆದ ಅವಧಿನಲ್ಲಿ ರಾಜೇಶ್ ಗೌಡರು ಅದನ್ನು ಕೋಡಿ ಹೋಗುವಂತೆ ಮಾಡಿದ್ರು. ಮದಲೂರು ಡ್ಯಾಮ್ ನಮಗೆಲ್ಲ ಭಾಳ ಅಂತರ್ಜಲ ಮಟ್ಟ ಇಕ್ತದೆ, ಆದರೆ ಅದನ್ನು ಯಶಸ್ವಿಯಾಗಿ ಅನುಸರಣೆಗೆ ತಂದಂಥವ್ರು, ಅದನ್ನು ಇಂಪ್ಲಿಮೆಂಟ್ ಮಾಡಿದಂಥವ್ರು, ಆ ಯೋಜನೆಯನ್ನು ಯಶಸ್ವಿಗೊಳಿಸಿದಂಥವ್ರು ಮಾನ್ಯ ಜಯಚಂದ್ರರವರು. ಈಗಲೂ ಕೂಡ ಆ ಕೆರೆ ಕೋಡಿ ಬಿದ್ದಿದೆ, ಶಿರಾ ಕೆರೆ ಕೋಡಿ ಬಿದ್ದಿದೆ. ಹಾಗಾಗಿ ಒಬ್ಬ ವಿಷನ್ ಇರುವಂಥ ರಾಜಕಾರಣಿಗಳು ಇವತ್ತು ಬೇಕಾಗ್ತಾರೆ. ಅದರಿಂದ ಅವರ ಸೇವೆಯನ್ನ ನಾವು ಎಲ್ಲೋ ಒಂದು ತಾಲೂಕು ಮಟ್ಟದಲ್ಲಿ, ಎಲ್ಲೋ ಒಂದು ಜಿಲ್ಲಾ ಮಟ್ಟದಲ್ಲಿ ನಾವು ನಿರೀಕ್ಷಿಸೋದಕ್ಕಿಂತ ಅಂತ ಹಿರಿಯ ಮುತ್ಸದ್ದಿಗಳನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಆಡಳಿತ ವ್ಯವಸ್ಥೆಯೊಳಗೆ ಅವರ ಸೇವೆಯನ್ನ ಬಳಕೆ ಮಾಡಿಕೊಂಡ್ರೆ ಬಹುಶಃ ಅವರ ಆಡಳಿತದ ಒಂದು ವೈಖರಿ ಮತ್ತು ಅದರ ಒಂದು ಹಿರಿಮೆ ಇನ್ನೂ ಹೆಚ್ಚುತ್ತದೆ ಅಂತೇಳಿ ನಾನಾದರೂ ಕೂಡ ಭಾವನೆ ಮಾಡ್ತೇನೆ. ಬಹುಶಃ ನಮಗೆಲ್ಲ ವಿಶ್ವಾಸ ಇದೆ, ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಅವರ ಸೇವೆಯನ್ನ ಸರ್ಕಾರದಲ್ಲಿ ಅವ್ರನ್ನ ಮಂತ್ರಿಗಳು ಮಾಡೋದ್ರ ಮೂಲಕ ಬಳಸ್ಕೊಳ್ತಾರೆ ಅಂತೇಳಿ ಆ ಒಂದು ಕೆಲಸವನ್ನು ಅವರು ಮಾಡಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.